ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಹಾಸನ ತಾಲೂಕಿನ ಸಾಲಗಾಮೆ ಗ್ರಾಮ ಪಂಚಾಯಿತಿ ಆಸ್ತಿ ಮಾರಾಟ ಮಾಡುವ ಪ್ರಕ್ರಿಯೆಯಲ್ಲಿ ಪೂರ್ವ ಅನುಮತಿ ಪಡೆಯದೆ ಕರ್ತವ್ಯ ಲೋಪ ಎಸಗಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಇನ್ನು ಏಳು ದಿನಗಳ ಒಳಗೆ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ ಮಾಡುವುದಾಗಿ ಬಿಜೆಪಿ ಹಾಸನ ನಗರ ಅಧ್ಯಕ್ಷ ಬೀರನಹಳ್ಳಿ ಮಂಜು ಎಚ್ಚರಿಸಿದರು.
ಹಾಂ, ಪರಿಚಯ ಮಾಡಿಕೊಡಿ ಮೊದಲು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಮಂಜು ಬೀರ್ನಹಳ್ಳಿ ಅಂತೇಳಿ, ಹಾಸನ ನಗರಾಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ. ನನ್ನ ಎಡಭಾಗದಲ್ಲಿರುವಂಥ ಯಶವಂತ್, ಹಾಸನ ಗ್ರಾಮಾಂತರ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ. ಅವರ ಪಕ್ಕದಲ್ಲಿ ಯೋಗೇಶ್ ಅಂದ್ಬಿಟ್ಟು.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ತಾಲೂಕಿನ ಸಾಲಗಾಮೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಂಚಾಯಿತಿ ಹಳೆ ಕಟ್ಟಡವು ಶಿಥಿಲಗೊಂಡಿದ್ದು, ಈ ಕಟ್ಟಡವನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯು ಎಚ್ಡಿಸಿಸಿ ಬ್ಯಾಂಕ್ಗೆ ಪರಭಾವೆ ಮಾಡಿದ್ದು, ಗ್ರಾಮ ಪಂಚಾಯಿತಿಯಿಂದಲೇ ಮಳಿಗೆಗಳನ್ನ ಮತ್ತು ಕಟ್ಟಡಗಳನ್ನ ನಿರ್ಮಿಸಿ ಬಾಡಿಗೆಗೆ ನೀಡುವಂತೆ ಹಲವು ಸಾಮಾನ್ಯ ಸಭೆಗಳಲ್ಲಿ ತಿಳಿಸಲಾಗಿತ್ತು. ಅನುಮೋದನೆ ಪಡೆಯದೆ ನಿಯಮ ಉಲ್ಲಂಘಿಸಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾರಾಟ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾರೆ ಎಂದು ದೂರಿದರು. ದೂರುದಾರರ ಲಿಖಿತ ಹೇಳಿಕೆಯಲ್ಲಿ ಆ ಜಾಗವನ್ನ ನಾಲ್ಕು ಲಕ್ಷಕ್ಕೆ ಬೆಲೆ ನಿಗದಿ ಮಾಡಿರುವುದು ಸಮಂಜಸವಲ್ಲ ಹಾಗೂ ಪ್ರಾಧಿಕಾರದ ಅನುಮೋದನೆ ಪಡೆದಿರುವುದಿಲ್ಲ. ಈಗಾಗಲೇ ಜಿಲ್ಲಾ ಪಂಚಾಯಿತಿಯಿಂದ ಪೂರ್ವ ಅನುಮೋದನೆ ನೀಡುವ ಬಗ್ಗೆ ಸರ್ಕಾರದ ಹಂತದಲ್ಲಿ ಕ್ರಮ ವಹಿಸಬೇಕು. ಈ ಸ್ವತ್ತನ್ನ ಎರಡ್ ಸಾವಿರದ ಹತ್ತೊಂಬತ್ತು ಜೂನ್ ಏಳರಂದು ಉಪ ನೋಂದಣಾಧಿಕಾರಿ ಹಾಸನ ಕಚೇರಿಯಲ್ಲಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಉನ್ನತಿ ಕಟ್ಟಡ ಇದರ ಪರವಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾರಾಟ ಮಾಡಿರುವುದು ಕಂಡುಬಂದಿದೆ ಎಂದರು. ಈ ಆಸ್ತಿ ಮಾರಾಟ ಮಾಡುವ ಪ್ರಕ್ರಿಯೆಯಲ್ಲಿ ಸರ್ಕಾರದ ಪೂರ್ವ ಅನುಮತಿ ಪಡೆಯದೆ ಅಂದಿನ ಸಾಲಗಾಮೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕರ್ತವ್ಯ ಲೋಪ ಎಸಗಿರುವುದರಿಂದ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಯಾವ ಸೂಕ್ತ ಕಾರಣವಿಲ್ಲದೆ ಕರ್ತವ್ಯಗಳನ್ನ ಕಡೆಗಣಿಸಲಾಗಿದೆ ಎಂದು ಆರೋಪಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತ್ ಇವರಿಗೆ ಮೈಸೂರು ಜಿಲ್ಲಾ ಪಂಚಾಯತ್ ಕುಂದುಕೊರತೆ ನಿರ್ವಹಣಾ ಪ್ರಾಧಿಕಾರವು ಶಿಫಾರಸು ಮಾಡಿದೆ. ಕೂಡಲೇ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಅಭಿವೃದ್ಧಿ ಅಧಿಕಾರಿಗಳನ್ನ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಸ್ಥರು ಹಾಗೂ ಸದಸ್ಯರು ಸೇರಿ ಹೋರಾಟ ಮಾಡಲಾಗುವುದು. ಚುನಾವಣೆ ಇರುವುದರಿಂದ ಈ ಬಗ್ಗೆ ಸಿಒ ಭೇಟಿ ಮತ್ತೊಮ್ಮೆ ಮಾಡಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ಯಶವಂತ್, ಯೋಗೇಶ್, ಮೂರ್ತಿ, ಕೃಷ್ಣೇಗೌಡ, ತಾಂಡವೇಶ್ ಇತರರು ಉಪಸ್ಥಿತರಿದ್ದರು.
ಸರ್ಕಾರದ ಸರ್ಕಾರದ ಪೂರ್ವಾನುಮತಿ ಪಡೆದು ಜಾಗವನ್ನು ಮೂವತ್ತು ನಲವತ್ತು ಅಳತೆಯ ಜಾಗವನ್ನು ಎಚ್ ಡಿ ಸಿ ಸಿ ಬ್ಯಾಂಕಿಗೆ ನೀಡುವ ಬಗ್ಗೆ ಪತ್ರವನ್ನು ಬರೀತಾರೆ. ಸರ್ಕಾರಕ್ಕೂ ಕೂಡ ಈ ವಿಚಾರವಾಗಿ ಪತ್ರವನ್ನು ಬರೀತಾರೆ. ಆದರೆ ಸರ್ಕಾರದಿಂದ ಆಸ್ತಿ ಪರಭಾರೆ ಮಾಡೋದಕ್ಕೆ ಯಾವುದೇ ಅನುಮತಿನ ಕೊಡೋದಿಲ್ಲ ಕೊಡೋದಿಲ್ಲ ಈ ವಿಚಾರವಾಗಿ ವಿಚಾರವಾಗಿ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ.
ಗ್ರಾಮ ಪಂಚಾಯಿತಿಗೆ ಐದು ಸಾವಿರದ ಒಳಗ ಒಳಗಡೆ ಮಾತ್ರ ನಿಮಗೆ ಪರಭಾರೆ ಮಾಡೋದಕ್ಕೆ ಅವಕಾಶ ಇದೆ. ಅದು ಅದನ್ನು ಹೊರತುಪಡಿಸಿ ವಿಶೇಷ ವಿಚಾರಗಳಲ್ಲಿ ಸರ್ಕಾರ ಅನುಮತಿ ಕೊಡಬಹುದು ಅಂತೇಳಿ ಮಾಹಿತಿ ಕೊಡ್ತಾರೆ. ಈ ವಿಚಾರವಾಗಿ ಸರ್ಕಾರ ಸರ್ಕಾರದಿಂದ ಯಾವುದೇ ತರದ ಆಸ್ತಿಯನ್ನು ಪರಭಾರೆ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿರೋದಿಲ್ಲ. ಆದರೂ ಕೂಡ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮೂವತ್ತು ನಲವತ್ತು ನಿವೇಶನವನ್ನು ಏಳು ಆರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದಕ್ಕಿಂತ ಮುಂಚಿತವಾಗಿ ತಾಲೂಕ್ ಪಂಚಾಯತ್ ಅಧಿಕಾರಿ ಸರ್ಕಾರದ ಪೂರ್ವ ಅನುಮತಿ ಪಡೆಯದೆ ಯಾವುದೇ ಪರಭಾರೆಯನ್ನು ಮಾಡಬಾರದು ಅಂತೇಳಿ ಒಂದು ಪತ್ರವನ್ನು ಕೂಡ ಬರೀತಾರೆ.
ಇಪ್ಪತ್ತೆರಡು ಎರಡು
ಇಪ್ಪತ್ತ ಎರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತರಂದು ಗ್ರಾಮ ಪಂಚಾಯಿತಿ ಸ್ವತ್ತುಗಳ ವರ್ಗಾವಣೆ ಕುರಿತು ಅನುಮೋದನೆ ಕೋರಿರುವ ಬಗ್ಗೆ ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ಸ್ವತ್ತುಗಳ ವರ್ಗಾವಣೆ ಬಗ್ಗೆ ಸರ್ಕಾರದ ಅನುಮೋದನೆ ಆಗುವವರೆಗೆ ವರ್ಗಾವಣೆ ಸಂಬಂಧ ಯಾವುದೇ ಕ್ರಮ ವಹಿಸದಂತೆ ಉಲ್ಲೇಖ ಪತ್ರದಲ್ಲಿ ತಿಳಿಸಿದ್ದು, ಅದರಂತೆ ಕ್ರಮ ವಹಿಸಲು ತಿಳಿಸಿದೆ ಅಂತೇಳಿ ಪತ್ರವನ್ನ ಬರೀತ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಬರೀತಾರೆ.
ಪಂಚಾಯತಿ ಮಾಡಿ
ಆದರೂ ಕೂಡ ಈ ವಿಚಾರವನ್ನ ಉದ್ದೇಶಪೂರ್ವಕವಾಗಿ ಅವರು ಮುಚ್ಚಿಟ್ಟು ಜಿಲ್ಲಾ ಪಂಚಾಯತಿ ಕಳಿಸಿದ್ರು. ಜಿಲ್ಲಾ ಪಂಚಾಯತಿಯವರು ಸರ್ಕಾರದ ಪೂರ್ವ ಅನುಮತಿ ಪಡೆದು ನಂತರದಲ್ಲಿ ಕ್ರಯವನ್ನು ಮಾಡಬೇಕು ಅಂತೇಳಿ ತಿಳಿಸಿರ್ತಾರೆ, ಪತ್ರವನ್ನು ಬರೆದಿದ್ದಾರೆ. ಆದ್ರೂ ಕೂಡ ಎಲ್ಲದನ್ನು ನಿಯಮನ ಮೀರಿ ಅವರು ಯಾವ ಆಮಿಷಕ್ಕೆ ಒಳಪಟ್ಟು ಮಾಡಿದಾರೋ ಇಲ್ಲ ರಾಜಕೀಯ ಒತ್ತಡಕ್ಕೆ ಮಾಡಿದಾರೋ ಗೊತ್ತಿಲ್ಲ, ಅವರು ಉದ್ದೇಶಪೂರ್ವಕವಾಗಿ ಆಸ್ತಿಯನ್ನ ಪರಭಾರೆ ಮಾಡಿರ್ತಾರೆ.
ಈ ಡಿ ಸಿ ಸಿ ಬ್ಯಾಂಕಿಗೆ ಕೊಡೋದ್ರಿಂದ ರಾಜಕೀಯ ಒತ್ತಡ ಇರುತ್ತಲ್ಲ ಸರ್, ಏನದು ಸಾರ್ವಜನಿಕ ಉಪಯೋಗ ಇರ್ತಾನೆ ಅದು.
ಅವ್ರದೇ ಪಕ್ಕದಲ್ಲಿ ಒಂದೂವರೆ ಎಕರೆ ಜಾಗ ಇದೆ ಡಿ ಸಿ ಸಿ ಬ್ಯಾಂಕಿಗೆ.
ಅಲ್ಲೇ ಪಕ್ಕದಲ್ಲಿ ನೂರು ಮೀಟ್ರ್ ಜಾಗ ಐತೆ, ಕಾಂಪೌಂಡ್ ಪಕ್ಕನೇ ಅವ್ರದೇ ಇದೆ.
ನಮ್ಮ ಪಂಚಾಯತಿ ಪಕ್ಕದ ಜಾಗನೇ ಒಂದೂವರೆ ಎಕರೆ ಡಿ ಸಿ ಸಿ ಬ್ಯಾಂಕ್ ಅವ್ರದೇ ಐತೆ ಜಾಗ.
ಅಲ್ಲೇ ಮಾಡ್ಕೋಬೋದು.
ಅಲ್ಲ, ಬ್ಯಾಂಕಿಗೆ ಕೊಡೋದಾಗಿದ್ರೆ ಅದನ್ನೇ ಮಳಿಗೆಗೆ ಪರಿವರ್ತನೆ ಮಾಡಿ ಅವರಿಗೆ ಬಾಡಿಗೆ ಕೊಟ್ಟಿದ್ರೆ ಪಂಚಾಯತಿಗೆ ಅದು ಆದಾಯ ಬರ್ತಿತ್ತು, ಅವರಿಗೆ ಕ್ರಯ ಕೊಡುವಂಥದ್ದು ಅವಶ್ಯಕತೆ ಇರ್ತಿರ್ಲಿಲ್ಲ.
ಆದಾಯ ಬರೋದು
ಅದ ಅದನ್ನೇ ಮಳಿಗೆ ಮಾಡಿ ಕೊಟ್ ಕೊಡ್ಬೋದಿತ್ತು. ಈ ವಿಚಾರವಾಗಿ ತುಂಬಾ ಚರ್ಚೆನೂ ಆಗಿದೆ.
ಹಂಗೆ ಹಂಗೆ ಬಾಡಿಗೆ ಕೊಡ್ಬೋದು.
ಅದನ್ನ ಮಳಿಗೆ ಮಾಡಿ ಆ ತರ ಕೊಡೋದಿದ್ರೆ ಮಳಿಗೆ ಮಾಡ್ಕೊಡೋಣ ಅಂತೇಳಿ ಚರ್ಚೆನೂ ಮಾಡಿದ್ದಾರೆ. ಆದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಅವ್ರಿಗೆ ಕ್ರಯ ಮಾಡಿಕೊಟ್ಟಿದ್ದಾರೆ.
ಪಂಚಾಯತಿ ಈಗ ಕೊಟ್ಟಿದ್ದಾರಲ್ಲ, ಅದರಿಂದ ನೂರು ಮೀಟ್ರ್ ಜಾಗದಲ್ಲಿ ಅವ್ರದೇ ಒಂದು ಎಕರೆ ಜಾಗ ಇದೆ ಡಿ ಸಿ ಸಿ ಬ್ಯಾಂಕ್ ಅವ್ರದ್ದು. ಅಲ್ಲಿ ಮಾಡಲಿಲ್ಲ,
ಸೊಸೈಟಿ ನಡೀತಾ ಇದೆ.
ಈಗ ಅವರೆಲ್ಲ ಬಿಲ್ಡಿಂಗ್ ಕಟ್ಕೊಂಡಾರ,
ಕಟ್ಟಿಲ್ಲ.
ಸೊಸೈಟಿ ಬಿಲ್ಡಿಂಗ್ ಕಟ್ಟಿಲ್ಲ, ಈ ಈ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟಿಲ್ಲ, ಹಂಗೆ ಇದೆ. ಹಳೆ ಸ್ವತ್ತು ಹಂಗೆ ಇದೆ.
ಖಾಲಿ ಇದೆ.
ಬಿಲ್ಡಿಂಗ್ ಹಂಗೆ ಇದೆ.
ಇಲ್ಲ, ಆಗಿಂದಲೂ ಆಗಿಂದಲೂ ಹೋರಾಟ ನಡೀತಾನೆ ಇದೆ.
ಅದು ಹಳೆ ಬಿಲ್ಡಿಂಗ್ ಹಂಗೆ ಇದೆ, ಪಂಚಾಯತಿ ಮ್ಯಾಟ್ರಲ್ಲೇ ಇದೆ.
ಅವ್ರು ಸುಪರ್ದಿ ಕೊಟ್ಟಿಲ್ಲ, ಈಗಲೂ ಪಂಚಾಯತಿ ಸುಪರ್ದಿಲ್ಲೇ ಇದೆ. ಸದಸ್ಯರುಗಳು ಅವ್ರಿಗೆ ಸುಪರ್ದಿ ಕೊಡಕ್ ಬಿಟ್ಟಿಲ್ಲ. ಈಗ ಆದೇಶ ಆಗಿರೋದ್ರಿಂದ ಈ ಖಾತೆ ವಜಾ ಆಗಬೇಕು ಮತ್ತೆ ಅಧಿಕಾರಿ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು.
ಹೌದು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವಾಗಿಂದಲೂ ಪತ್ರ ವ್ಯವಹಾರಗಳು ನಡೀತಾನೆ ಇದೆ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತನಿಖೆ ಎಲ್ಲ ನಡೆದಿದೆ ಜಿಲ್ಲಾ ಪಂಚಾಯತ್.
ಈಗ ನೀವು ಇಷ್ಟು ಜನಕ್ಕೆಲ್ಲ ಬರ್ದಿದ್ದೀರಲ್ಲ, ಯಾವುದು ಕ್ರಮ ಏನೂ ಆಗಿಲ್ವ?
ಇವತ್ತಿಗೂ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ.
ಯಾಕೆ ಅಂತ ಎಷ್ಟು ಟೈಮ್ ಆಯ್ತು ನೀವು ಬರ್ದು?
ಅಲ್ಲ, ಈಗ ಇದು ಆದೇಶ ಆಗಿದ್ದು ಮೊನ್ನೆ ಆಗಿದೆ.
ಈಗ ಆದೇಶ ಈಗಾಗಿದೆ.
ಹಾಂ,
ಆದೇಶ ಆಗಿರೋದು ಈಗ ಇಪ್ಪತ್ತು ಮೂರಲ್ಲಿ
ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶ ಆಗಿದೆ.
ಎಲ್ಲ ತನಿಖೆಗಳು ಮುಗಿದು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಆದೇಶ ಆಗಿದೆ.
ಫುಲ್ ಪಾಸ್ ಆಗಿದೆ.
ಇಪ್ಪತ್ತನೇ ತಾರೀಕು ಆದ್ರೂ ಕೂಡ ಇವತ್ತಿಗೂ ಕ್ರಮ ತಗೊಂಡಿಲ್ಲ.
ಡಿ ಸಿ ಅವ್ರ ಗಮನಕ್ಕೆ ತಂದಿದ್ರಾ?
ಈ ಮೂವ ಪೂರ್ವ ಪಶ್ಚಿಮ ಮೂವತ್ತು, ಉತ್ತರ ದಕ್ಷಿಣ ಸಾರಿ ಪೂರ್ವ ಪಶ್ಚಿಮ ನಲವತ್ತು, ಉತ್ತರ ದಕ್ಷಿಣ ಮೂವತ್ತು. ಈ ಕಟ್ಟಡ ಅಂದ್ರೆ ಅದು ಈಗ ಹಾಲಿ ಲೈಬ್ರರಿಯಾಗಿ ಕಾರ್ಯನಿರ್ವಹಿಸ್ತಿರುವಂತ ಕಟ್ಟಡ, ಚಾಲ್ತಿಯಲ್ಲಿರುವಂತ ಕಟ್ಟಡ. ಅದನ್ನ H D C C bank ಅವರಿಗೆ ಕ್ರಯ ಮಾಡಿಕೊಡ್ತಾರೆ. ಕ್ರಯ ಪತ್ರ ಇದೆ, ಏಳು ಆರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿ ಅದಕ್ಕೆ ಈ ಸ್ವತ್ತನ್ನು ಕೂಡ ಈ ಸ್ವತ್ತನ್ನು ಕೂಡ ಮಾಡ್ತಾರೆ.